ನಾನೇನು ಮಾಡ್ತಿದ್ದೀನಿ, ಈ ಮಂತ್ 20, 21, 22 3 ದಿನ ಅವಕಾಶ ಕೊಡ್ತೀನಿ. ದಯವಿಟ್ಟು ಈ 3 ದಿನದಲ್ಲೇ ನಿಮ್ಮ ನಿಮ್ಮ ವಾರ್ಡಲ್ಲಿ ಈ ಲೊಕೇಶನಲ್ಲಿ ನಿಮ್ಮ ಮನೆಗೆ ಪಾಂಪ್ಲೇಟ್ 2 ದಿನದಲ್ಲಿ ಕಳಿಸ್ಕೊಡ್ತೇನೆ. ಚೆಕ್ ಲಿಸ್ಟ್ ಸಮೇತ ಪ್ರತಿ ಮನೆಗೂ ಪಾಂಪ್ಲೇಟ್ ನಾಳೆ ಅಥವಾ ನಾಳಿದ್ದಿಂದ ಹಂಚ್ತೀವಿ. ತಾವು ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೆ ದಲ್ಲಾಳಿಗರನ್ನ ನಗರಸಭೆಗೆ ನಾವು ಅಲೋ ಮಾಡಲ್ಲ. ಇಷ್ಟು ಡಾಕ್ಯುಮೆಂಟ್ಸ್ನ ನಗರಸಭೆ ಕಮಿಷನರ್ ಅವ್ರು ಹ್ಯಾಂಡಲ್ ಮಾಡ್ತಾರೆ. ತಗೊಂಡ ನಂತರ ನಾವೇನು ಮಾಡ್ತೀವಿ?
ನಗರ ಜನತೆಗೆ ಶುಭ ಸುದ್ದಿ, ಕೊನೆಗೂ ಖಾತಾ ಮಾಡಿಸಿಕೊಳ್ಳೋ ಆಸೆ ಕೈಗೂಡಿತು. ದಲ್ಲಾಳಿಗಳ ಹಾವಳಿ ತಪ್ಪಿಸಲು ಏಕಕಾಲದಲ್ಲಿ ಖಾತಾ ಆಂದೋಲನ, ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆ. ಹಲವಾರು ವರ್ಷಗಳಿಂದ ತಮ್ಮ ಮನೆ ನಿವೇಶನಗಳಿಗೆ ಮಾಲೀಕರಾಗಲು ಕಾಯುತ್ತಿದ್ದ ಖಾತಾ ಅವಕಾಶ ಈಗ ಒದಗಿ ಬಂದಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ನಗರ ವ್ಯಾಪ್ತಿಯಲ್ಲಿನ ಮನೆ, ನಿವೇಶನ ಹಾಗೂ ಅಂಗಡಿ ಮಳಿಗೆಗಳ ಎ ಮತ್ತು ಬಿ ಖಾತಾ ಮಾಡಿಸಿಕೊಳ್ಳಲು 3 ತಿಂಗಳ ಕಾಲಾವಕಾಶ ಒದಗಿಸಿದೆ. ನಾಳೆಯಿಂದಲೇ ಅರ್ಜಿಗಳನ್ನು ಸಲ್ಲಿಸಲು ಅವಕಾಶ ನೀಡಲಾಗಿದೆ. ದಲ್ಲಾಳಿಗಳ ಹಾವಳಿ ತಪ್ಪಿಸಲು ಶಾಸಕ ಪ್ರದೀಪ್ ಈಶ್ವರ್ ನಗರಸಭಾ ಸಿಬ್ಬಂದಿಗಳ ಸಹಕಾರ ಪಡೆದು ಆಂದೋಲನ ಮಾದರಿಯಲ್ಲಿ ಏಕಕಾಲಕ್ಕೆ ಖಾತಾಗಳಿಗೆ ಅರ್ಜಿ ಸಂಗ್ರಹಿಸಲು 3 ದಿನಗಳ ಕಾಲ ಆಯಾ ವಾರ್ಡುಗಳಲ್ಲೇ ಕ್ಯಾಂಪ್ ಹಾಕಲಾಗುವುದು ಎಂದು ಪ್ರದೀಪ್ ಈಶ್ವರ್ ತಿಳಿಸಿದ್ದಾರೆ. ನಗರದ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಇಂದು ಶಾಸಕ ಪ್ರದೀಪ್ ಈಶ್ವರ್ ಮತ್ತು ನಗರಸಭಾ ಕಮಿಷನರ್ ಮನ್ಸೂರ್ ಅಲಿ ಜಂಟಿ ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದು, ಹಲವಾರು ವರ್ಷಗಳಿಂದ ಮನೆ ನಿವೇಶನಗಳ ಖಾತಾ ಮಾಡಿಸಿಕೊಳ್ಳಲು ಕಾಯುತ್ತಿದ್ದವರಿಗೆ ಸಿಹಿ ಸುದ್ದಿ ನೀಡಿದೆ. ಇಂದಿನಿಂದ 3 ದಿನಗಳ ಕಾಲ ನಗರ ವ್ಯಾಪ್ತಿಯ ಮನೆ ನಿವೇಶನ ಖಾತಾ ಮಾಡಿಕೊಳ್ಳಲು 3 ತಿಂಗಳ ಕಾಲಾವಕಾಶ ನೀಡಿ ಸರ್ಕಾರಿ ರಾಜ್ಯಪತ್ರ ಅಂದರೆ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಬಾಕಿ ಇರುವ ಸುಮಾರು 8 ಖಾತಾಗಳಿಗೆ ಮಾಲೀಕರಾಗುವ ಅವಕಾಶ ಸಿಕ್ಕಿದೆ. ನಗರಸಭೆಗೆ ಐದಾರು ಬಾರಿ ಸುತ್ತಾಡಿ ದಲ್ಲಾಳಿಗಳಿಗೆ ಹಣ ಕೊಟ್ಟು ಖಾತೆಗಳಿಗೆ ದುಂಬಾಲು ಬೀಳುವುದು ಬೇಡ ಎಂದು ಇದೇ ತಿಂಗಳ 20ರಿಂದ 22ರವರೆಗೂ ಆಯಾ ವಾರ್ಡುಗಳಲ್ಲಿ ಖಾತಾ ಆಂದೋಲನ ಕ್ಯಾಂಪ್ ಹಾಕಲಾಗುವುದು. ಯಾವ್ಯಾವ ವಾರ್ಡ್ಗಳಲ್ಲಿ ಎಲ್ಲಿ ಕ್ಯಾಂಪ್ ಮಾಡಲಾಗುತ್ತದೆ ಎಂದು ಮನೆ ಮನೆಗೂ ಕರಪತ್ರ ಹಾಗೂ ಬೆಳಿಗ್ಗೆ ಕಸ ಸಂಗ್ರಹ ಗಾಡಿಗಳಲ್ಲಿ ಪ್ರಚಾರ ಮಾಡಲಾಗುವುದು ಎಂದು ತಿಳಿಸಿದರು.
ವರ್ಷಗಳಿಂದ ನಾನು ಚಿಕ್ಕ ವಯಸ್ಸಿಂದ ನಗರದ ಭಾಗದಲ್ಲಿ ಭಾಳಷ್ಟು ಜನರ ಒಂದು ಸಮಸ್ಯೆ ಏನಾಗಿತ್ತು ಅಂದರೆ ಖಾತಾ ಸಮಸ್ಯೆ ಆಗಿತ್ತು. ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿದ್ದರೆ ಅದನ್ನು ಎ ಖಾತಾ ಅಂತ ಕರೀತಿದ್ರು. ಆದರೆ ಚಿಕ್ಕಬಳ್ಳಾಪುರದಲ್ಲಿ ಇವತ್ತಿಗೂ ಡಾಕ್ಯುಮೆಂಟ್ ಸಮಸ್ಯೆಯಿಂದ ಇಲ್ಲ ಅವರು ಸರಿಯಾಗಿ town planning approval, DC conversion approval ತಗೊಳ್ಳದೆ ಕಟ್ಟಿರೋದ್ರಿಂದ ಸರಿಸುಮಾರು 10ರಿಂದ 14 ಸಾವಿರ ಪ್ರಾಪರ್ಟೀಸ್ಗೆ ಖಾತಾನೇ ಇಲ್ಲ. ಏನೋ ಸೇಲ್ ಡೀಡ್ ಇರುತ್ತೆ ಅಷ್ಟು ಬಿಟ್ಟರೆ. ಆದರೆ ಪ್ರತಿ ಸಲ ಬಂದು ಖಾತಾ ಮಾಡಿಕೊಡಿ, ನಗರಸಭೆಯಲ್ಲಿ ಖಾತಾ ಮಾಡಿಕೊಡ್ತಿಲ್ಲ ಅನ್ನೋ ಸಂದೇಹ ಇತ್ತು. ನಾನು ಶಾಸಕನಾದ ಮೇಲೆ ಈ ಸಮಸ್ಯೆ ಫೇಸ್ ಮಾಡಿದ್ವಿ. ಇದನ್ನೆಲ್ಲ ಸರ್ಕಾರದ ಗಮನಕ್ಕೆ. ಈಗ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿ ಪ್ರಾಪರ್ಟಿಗೂ ನಾವು ಬಿ ಖಾತಾ ಕೊಡೋಕ್ಕೆ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ಸೊ ಕಂಪ್ಲೀಟ್ ಚಿಕ್ಕಬಳ್ಳಾಪುರದ್ದು 3 ತಿಂಗಳಲ್ಲಿ ನಾವು ಬಿ ಖಾತಾ ಮಾಡ್ಕೊಡ್ತೀವಿ. ಆದರೆ ಇಲ್ಲೊಂದು ಚಾಲೆಂಜ್ ನಮಗೆ ಎದುರಾಗಿದ್ದೇನು ಅಂದರೆ, ಬಡವ್ರಿಗೆ, ಮಿಡಲ್ ಕ್ಲಾಸ್ ಅವ್ರಿಗೆ, ಇವರು ದಲ್ಲಾಳಿಗಳ ಮುಖಾಂತರ ಹೋಗಿ ಎಲ್ಲಿ ಬಡವರು, ಮಿಡಲ್ ಕ್ಲಾಸ್ ಅವರು ಇವರೆಲ್ಲ ಸಫರ್ ಆಗಿಬಿಡ್ತಾರೆ ಅನ್ನೋ ಆತಂಕ ನನ್ನದು. ಆ ಕಾರಣಕ್ಕೆ 100% ಟ್ರಾನ್ಸ್ಪರೆನ್ಸಿ ಟ್ರಾನ್ಸ್ಪರೆನ್ಸಿ ಏನು ಅಂದರೆ ಯಾವ ಥರ ಮಾಡ್ತಿದ್ದೀವಿ ಈಗ ಸೈನಿಂಗ್ ಅಥಾರಿಟಿ ನಗರಸಭೆ ಕಮಿಷನರ್ ಅವರು, ನಾವೆಲ್ಲರೂ ನಗರಸಭೆ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡ್ತೀವಿ. ಆದರೆ ಇಲ್ಲಿ ಟ್ರಾನ್ಸ್ಪರೆನ್ಸಿಗೋಸ್ಕರ 1 ರೂಪಾಯಿಯಷ್ಟು ಎಲ್ಲೂ ಈ ಬಿ ಖಾತಾಲ್ಲಿ ಕರಪ್ಷನ್ ನಡಿಬಾರ್ದು. ಆ ಕಾರಣಕ್ಕೆ ನಾನೇನು ತೀರ್ಮಾನ ಮಾಡಿದ್ದೀನಿ, ಇದೇ ತಿಂಗಳು 20ನೇ ತಾರೀಕು, 21ನೇ ತಾರೀಕು, 22ನೇ ತಾರೀಕು 31 ವಾರ್ಡಲ್ಲೂ ನಗರಸಭೆ ಟೀಮ್ ಒಂದು ನಾವು ಲೊಕೇಶನ್ ಹಾಕ್ಕೊಂತೀವಿ. 20ನೇ ತಾರೀಕು, 21, 22 ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಆ ಲೊಕೇಶನಲ್ಲಿ ಕೂರ್ತಾರೆ ನಗರಸಭೆ ಸ್ಟಾಫ್. ಅವ್ರು ಬಂದು ವಾರ್ಡ್ ನಂಬರ್ 1 ಅವರೆಲ್ಲ ತಮ್ಮ ಡೀಟೇಲ್ಸ್ನ ದಯವಿಟ್ಟು ಅಲ್ಲಿ ಕೊಡಿ. ಯಾವುದೇ ಕಾರಣಕ್ಕೆ ನಗರಸಭೆ ಹತ್ರ ಬರೋದು ಜನರಲ್ ಆಗಿ ನನ್ನ ಇದೇನಂದರೆ ನಗರಸಭೆ ಹತ್ರ ಪದೇ ಪದೇ ಓಡಾಡಿದ್ರೆ ದಲ್ಲಾಳಿಗಳ ಕಾಟ ಜಾಸ್ತಿ ಆಗುತ್ತೆ. ನಾನೇನು ಮಾಡ್ತಿದ್ದೀನಿ, ಈ ಮಂತ್ 20, 21, 22 3 ದಿನ ಅವಕಾಶ ಕೊಡ್ತೀನಿ. ದಯವಿಟ್ಟು ಈ 3 ದಿನದಲ್ಲೇ ನಿಮ್ಮ ನಿಮ್ಮ ವಾರ್ಡಲ್ಲಿ ಈ ಲೊಕೇಶನಲ್ಲಿ ನಿಮ್ಮ ಮನೆಗೆ ಪಾಂಪ್ಲೇಟ್ 2 ದಿನದಲ್ಲಿ ಕಳಿಸ್ಕೊಡ್ತೇನೆ. ಚೆಕ್ ಲಿಸ್ಟ್ ಸಮೇತ ಪ್ರತಿ ಮನೆಗೂ ಪಾಂಪ್ಲೇಟು ನಾಳೆ ಅಥವಾ ನಾಳಿದ್ದಿಂದ ಹಂಚ್ತೀವಿ. ತಾವು ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೆ ದಲ್ಲಾಳಿಗರನ್ನ ನಗರಸಭೆಗೆ ನಾವು ಅಲೋ ಮಾಡಲ್ಲ. ಇಷ್ಟು ಡಾಕ್ಯುಮೆಂಟ್ಸ್ನ ನಗರಸಭೆ ಕಮಿಷನರ್ ಅವ್ರು ಹ್ಯಾಂಡಲ್ ಮಾಡ್ತಾರೆ. ತಗೊಂಡ ನಂತರ ನಾವೇನು ಮಾಡ್ತೀವಿ, ಈ 90 ದಿನದಲ್ಲಿ ದಯವಿಟ್ಟು ನಾನು ಜನತೆಗೆ ಕೈ ಮುಗಿದು ವಿನಂತಿಸ್ತೇನೆ, ತಮ್ಮ ಡಾಕ್ಯುಮೆಂಟ್ಸ್ನ ತಮ್ಮ ವಾರ್ಡಲ್ಲಿ ಕಲೆಕ್ಟ್ ಮಾಡ್ತೀವಿ. ತಮ್ಮ ವಾರ್ಡಲ್ಲಿ ಎಲ್ಲಿ ನಾವು ಕಲೆಕ್ಟ್ ಮಾಡಿದ್ದೀವೋ ಡಾಕ್ಯುಮೆಂಟ್ಸ್ನ ಅಲ್ಲೇ ಬಂದು ನಾವು ಸಂಬಂಧಪಟ್ಟ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಖಾತಾನ ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ತಾವು ಯಾವುದೇ ಕಾರಣಕ್ಕೆ ನಗರಸಭೆ ಹತ್ರ ಪದೇ ಪದೇ ಬರಕ್ಕೆ ಹೋಗಬೇಡಿ, ಬರೋ ಅವಶ್ಯಕತೆ ಇಲ್ಲ. ತಾವು ಪದೇ ಪದೇ ನಾವೊಂದು ಡೇಟ್ ಡಿಕ್ಲೇರ್ ಮಾಡ್ತೀವಿ, 90 ಡೇಸ್ ಇದೆ, ಪ್ರಿಯಾರಿಟಿ ವೈಸ್ ವಾರ್ಡ್ಸ್ ಇಟ್ಕೊಂಡು 90 ದಿನದ ಒಳಗಡೆ ಮತ್ತೆ ಪ್ರೆಸ್ ಮೀಟ್ ಮಾಡಿ, ನೋಡಿ ಇವತ್ತು 1ನೇ ವಾರ್ಡು, 2ನೇ ವಾರ್ಡು, 20ನೇ ವಾರ್ಡು, 25ನೇ ವಾರ್ಡು, 30ನೇ ವಾರ್ಡು ನಾವು ಅನೌನ್ಸ್ ಮಾಡಿ ಅದೇ ಜಾಗದಲ್ಲಿ ಮಾಧ್ಯಮದವರ ಮುಂದೆ ನಗರದ ಬಹುದಿನಗಳ ಸಮಸ್ಯೆ ಬಿ ಖಾತಾನ ಭ್ರಷ್ಟಾಚಾರ ಇಲ್ಲದೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಎ ಮತ್ತು ಬಿ ಖಾತೆಗೆ ಒದಗಿಸಬೇಕಾಗಿರುವ ದಾಖಲೆಗಳು, ಕಟ್ಟಬೇಕಾಗಿರುವ ಕಂದಾಯ ವಗೈರೆ ಎಲ್ಲವನ್ನೂ ಕರಪತ್ರದಲ್ಲಿ ಮುದ್ರಿಸಲಾಗುವುದು. ಖಾತಾ ಮಾಡಿದ ತಯಾರಾದ ನಂತರ ಯಾವ ಸ್ಥಳದಲ್ಲಿ ಖಾತಾ ಮಾಡಿಕೊಡಲಾಗುತ್ತೋ ಅದೇ ಜಾಗದಲ್ಲಿ ವಿತರಣೆಯೂ ಮಾಡಲಾಗುವುದು. ಕೆಲವು ಖಾತೆಗಳ ತಾಂತ್ರಿಕ ಸಮಸ್ಯೆಗಳು ಬಂದರೆ ಅದನ್ನು ಪ್ರಕಟಿಸಲಾಗುವುದು. ಹೀಗೆ ಖಾತಾ ಆಂದೋಲನ ಹಮ್ಮಿಕೊಂಡು ಪ್ರತಿಯೊಬ್ಬ ಮಾಲೀಕರಿಗೂ ಖಾತೆ ಮನೆಗೆ ತಲುಪುವಂತೆ ನೋಡಿಕೊಳ್ಳಲಾಗುವುದೆಂದು ಹೇಳಿದರು. ಎ ಖಾತಾ, ಬಿ ಖಾತಾ ಪಡೆಯುವುದರಿಂದ ಸಾಲ ಸೌಲಭ್ಯ, ಮತ್ತೊಬ್ಬರಿಗೆ ಮಾರಾಟ ಮಾಡುವ ಅವಕಾಶ ಸಿಗಲಿದೆ. ಎಷ್ಟೋ ವರ್ಷಗಳಿಂದ ಮನೆ ನಿವೇಶನ ಹೊಂದಿದ್ದರೂ ಮಾಲೀಕರಾಗುವ ಭಾಗ್ಯ ಸಿಕ್ಕಿರಲಿಲ್ಲ. ಅಂಥವರಿಗೆ ನಮ್ಮ ಸರ್ಕಾರ ಮಾಲೀಕರಾಗುವ ಅವಕಾಶ ಕಲ್ಪಿಸಿದೆ.
ಈ ಸಾಮೂಹಿಕ ಖಾತಾ ಆಂದೋಲನಕ್ಕೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಸಹಕಾರ ನೀಡಬೇಕು. ಆಯಾ ನಗರಸಭಾ ಸದಸ್ಯರು ಮುಂದೆ ಬಂದು ಆಯಾ ವಾರ್ಡಿನ ಜನರಿಗೆ ಅನುಕೂಲ ಮಾಡಿಕೊಡಿ ಎಂದು ಶಾಸಕ ಪ್ರದೀಪ್ ಈಶ್ವರ್ ಮನವಿ ಮಾಡಿದರು.
ಸುಮಾರು ಪತ್ರಿಕೆಗಳಲ್ಲಿ, ಮೀಡಿಯಾಗಳಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಭಾಳಷ್ಟು ಜನರ ಕೆಲಸ ಆಗ್ತಾ ಇಲ್ಲ, ಇದು ನಗರಸಭೆ ಅಲ್ಲ ನರಕಸಭೆ ಅಂತೇಳಿ ಭಾಳಷ್ಟು ಸರಿ ಹೇಳಿದ್ದುಂಟು. ನಿಜಾನೇ ಅಂಥ ಒಂದು ಸಮಸ್ಯೆನ ಪ್ರತಿ ಆಡಳಿತ ಮಂಡಳಿ ಕೂಡ ಅನುಭವಿಸ್ತಾ ಇದ್ರು. ಆದರೆ ಈ ದಿನ ಸರ್ಕಾರ ಏನು ಒಂದು ಕ್ರಾಂತಿಕಾರ ಒಂದು ವಿಷಯವನ್ನು ಜನರ ಒಂದು ಕೆಲಸ ನಾವು ಮಾಡಬೇಕು ಅಂತೇಳಿ ಕೈಗೆತ್ಕೊಂಡಿದೆ. ನಿಜವಾಗ್ಲೂ ಮೊಟ್ಟ ಮೊದಲನೇದಾಗಿ ಸರ್ಕಾರದ ಒಂದು ಸಚಿವರಿಗೆ, ಉನ್ನತ ಸ್ಥಾನದಲ್ಲಿರ್ತಕ್ಕಂಥ CM ಅವ್ರಿಗೂ ನಾವು ಧನ್ಯವಾದ ಹೇಳ್ತೀವಿ. ಕಾರಣ ಏನು ಅಂತ ಹೇಳಿದ್ರೆ, ಸರ್ಕಾರ ಅಂದರೆ ಜನರ ಕೆಲಸ, ಜನರ ಸರ್ಕಾರ, ಜನರು ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರ, ಜನಪರವಾದ ಕೆಲಸ ಯಾರೇ ಮಾಡಲಿ ಅದನ್ನು ನಾವು ಅಭಿನಂದಿಸುವಂಥದ್ದನ್ನು ನಾವು ಮಾಡಬೇಕು. ಜೊತೆಗೆ ನಾವು ಕೂಡ ಸುಮಾರು 96, 97, 98ರಲ್ಲಿ ಏನು ನಗರಸಭೆಯಾಗಿ ಪರಿವರ್ತನೆ ಆಯಿತು, ಆವತ್ತು ಏನು ನಮಗೆ ಗ್ರಾಮಗಳಿಂದ ಏನು ಬುಕ್ಕುಗಳು ಹಸ್ತಾಂತರ ಆಯಿತು, ಆ ಹಿಂದಿನ ಅವಧಿಯಲ್ಲಿ ಯಾರು ಆಡಳಿತ ಮಾಡ್ತಾಯಿದ್ರು ಅವರು ಸರಿಯಾದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡದೇ ಇರೋದ್ರಿಂದ ಯಾರ್ಯಾರ್ದು ಖಾತೆಗಳಾಗಿ ಪರಿವರ್ತನೆ ಆಗಬೇಕಿತ್ತು ಅವ್ರದ್ದಾಗಿಲ್ಲ. ಕೆಲವು ಬಲಾಢ್ಯರ ಒಂದು ಪ್ರಬಲದಿಂದ ಅವರವರು ಬೇಕಾಗಿರ್ತಕ್ಕಂಥ ಒಂದು ಬಡಾವಣೆಗಳು ಆಯ್ತೆ ಹೊರತು ಮೂಲವಾಗಿ ಆಗಬೇಕಾಗಿರ್ತಕ್ಕಂಥವ್ರದ್ದು ಕೆಲವ್ರದ್ದು ಈಗಲೂ ಕೂಡ ಆ ಖಾತೆಗಳಾಗಿ ಪರಿವರ್ತನೆ ಆಗಿಲ್ಲ. ಅಂಥವ್ರದ್ದೆಲ್ಲನೂ ಭಾಳಷ್ಟು ಸಾರಿ ನಾವು ವಾರ್ಡ್ಗಳಲ್ಲಿ ಓಡಾಡುವಂಥ ಸಮಯದಲ್ಲಿ ನೀವೆಲ್ಲ ಕೆಲಸಗಳು ಮಾಡೋವಂಥ ಕೆಲಸ ಮಾಡ್ತಾ ಇದ್ದೀರಾ, ಸ್ವಚ್ಛತೆ ಬಗ್ಗೆ ಎಲ್ಲ ಅರಿವು ಮೂಡಿಸ್ತಾ ಇದ್ದೀರಾ, ಖಾತೆಗಳ ಬಗ್ಗೆ ಯಾಕೆ ನೀವು ಕ್ರಮ ತಗೊಳ್ತಾ ಇಲ್ಲ ಅಂತ ಹೇಳಿದಾಗ, ಇದು ಏನು ತಮಗೂ ಗೊತ್ತಿದೆ, ಏನು ಒಂದು ಯೋಜನಾ ಪ್ರಾಧಿಕಾರ ಅಂತಿತ್ತು ಮೊದಲು, ಅದು ಆಮೇಲೆ ನಗರ ಪ್ರಾಧಿಕಾರ ಅಂತ ಬೇರೆ ಪರಿವರ್ತನೆ ಆಯಿತು. ಅವೆಲ್ಲ ಆದಮೇಲೆ 2017 ಒಂದು ಏನು ಸುತ್ತೋಲೆ ಇತ್ತು ಅದನ್ನು ಮಾನದಂಡವಾಗಿ ಇಟ್ಕೊಂಡು ಖಾತೆಗಳು ಮಾಡದೇ ಇರೋವಂಥ ಕೆಲಸ ಆಗಿತ್ತು. ಇವತ್ತು ಸರ್ಕಾರ ಒಂದು ಜನಪರವಾದ ಕೆಲಸ ಮಾಡೋದಕ್ಕೆ ಕೈಗೆತ್ಕೊಂಡಿದ್ರಿಂದ ಭಾಳ ಖುಷಿ ಪಡುವಂಥದ್ದಾಗಿದೆ. ಹಿಂದೆ 2007ರಲ್ಲಿ BBMPಯಲ್ಲಿ ಇದೇ ಒಂದು ಎ ಖಾತೆ ಮತ್ತು ಬಿ ಖಾತೆ ಅನ್ನೋ ಒಂದು ವಿಷಯ ತಗೊಂಡು ಭಾಳಷ್ಟು ಬೆಂಗಳೂರಲ್ಲಿ ಭಾಳಷ್ಟು ಖಾತೆಗಳು ಮಾಡಿಕೊಟ್ಟು ಈಗ ಬೆಂಗಳೂರು ದಟ್ಟವಾಗಿ ಬೆಳೆದಿದೆ. ತುಂಬ ನಮಗೆ ನೋಡ್ತಾ ಇದ್ದರೆ ನಮ್ಮ ಚಿಕ್ಕಬಳ್ಳಾಪುರ ಕೂಡ ಅದೇ ರೀತಿ ಬೆಳೀಲಿ ಅಂತೇಳಿ ನಮಗೂ ಆಸೆ ಇತ್ತು. ಆದರೆ ಖಾತೆಗಳು ಮಾಡಿಕೊಡೋದು ಮಾತ್ರ ನಮ್ಮ ಕೈಯಲ್ಲಿ ಆಗ್ತಾ ಇರಲಿಲ್ಲ. ಇವತ್ತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಪ್ರಬುದ್ಧ ನಾಗರಿಕರಿಗೆ ಒಂದು ಸಂತೋಷದ ವಿಷಯ ಇವತ್ತು ಸರ್ಕಾರ ತಂದಿದೆ. ನಿಜವಾಗ್ಲೂ ಪ್ರತಿಯೊಂದು ವಾರ್ಡ್ಗೂ ಕೂಡ ಈಗಾಗಲೇ ನಮ್ಮ ಅಧ್ಯಕ್ಷರು ಹಿಂದೆ ಹೇಳಿದರು, ಯಾವುದು ಬಜೆಟ್ ಮೀಟಿಂಗಲ್ಲಿ ನಾವು ಪ್ರತಿಯೊಂದು ವಾರ್ಡಲ್ಲೂ ಕೂಡ ಕ್ಯಾಂಪ್ ಮಾಡೋವಂಥದ್ದಾಗುತ್ತೆ, ಒಂದು ತೆರಿಗೆ ನಾವು ತಗೊಳ್ಳೋವಂಥದ್ದಾಗುತ್ತೆ. ಅದ್ರ ಜೊತೆಗೆ ಖಾತೆ ವಿಚಾರವಾಗಿ ಇವತ್ತು ನಮಗೆ ಸರ್ಕಾರ ತಗೊಂಡಿರ್ತಕ್ಕಂಥ ಏನು ರಾಜ ಪತ್ರ ಬಂದಿದೆ, ಅದನ್ನು ಕೂಡ ಜನರಿಗೆ ಮನದಟ್ಟು ಮಾಡಿ ಅದ್ರಿಗೆ ಬೇಕಾಗಿರ್ತಕ್ಕಂಥ ದಾಖಲೆಗಳನ್ನು ನೀವು ಒದಗಿಸಿದ್ದಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮ್ಮ ಆಸ್ತಿಗೆ ನೀವು ಹಕ್ಕುದಾರರಾಗ್ತೀರಾ. ಇದು.